ಇರೋ ತನಕ ನೆಮ್ಮದಿಯಾಗಿದ್ದು ಹೋಗಬೇಕು ಅಷ್ಟೇ ಜೀವನ. ಬಡ್ದಾಡೋದ್ರಿಂದ ಏನೂ ಸಿಗಲ್ಲ. ನಾನು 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 ಅನ್ನೋದ್ರಿಂದ ಏನೂ ಸಿಗಲ್ಲ, ಎಲ್ಲ ನಶ್ವರ. ಹಾಗೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ, ಈ ನಶ್ವರ ಅನ್ನೋದಕ್ಕೆ ನನಗೊಂದು ಮಾತು ನೆನಪಾಗುತ್ತೆ. ಸೊ ಯಾವುದಾದ್ರೂ ಒಂದು ಮಣ್ಣಿಗೆ ಹೋಗಿರ್ತೀರ ಅಂತ ಅಂದ್ಕೊಳ್ಳಿ. ಸೊ ಮಣ್ಣಿಗೆ ಅಂದರೆ ಗೊತ್ತಿರುತ್ತಲ್ಲ, ಸೊ ತೀರ್ಕೊಂಡಿರ್ತಾರೆ. ಸೊ ಮಣ್ಣಿಗೆ ಹೋಗ್ತೀವಿ ಅಂತ ಅಂದ್ಕೊಳ್ಳಿ, ನಾನು ಇದ್ದೀನಿ ಅಂದ್ಕೊಳ್ಳಿ, ಇಲ್ಲ ನೀವು ಇದ್ದೀನಿ ಅಂದ್ಕೊಳ್ಳಿ. ಮಣ್ಣಿಗೆ ಹೋದಾಗ ಸ್ಮಶಾನದಾಗಿದ್ದಾಗ ನೀವು ಸ್ಮಶಾನದಲ್ಲಿ ಇದ್ದೀನಿ ಅಂತ ಹಾಗೆ ಊಹೆ ಮಾಡ್ಕೊಳ್ಳಿ. ಎಲ್ಲರ ಮೈಂಡಲ್ಲೂ ಒಂದೇ ಬರೋದು ಏನು ಗೊತ್ತಾ? ಇಷ್ಟೇನಾ ಜೀವನ, ಇಷ್ಟೇನಾ, ಸತ್ತ ಮೇಲೆ ಇಷ್ಟೇನಾ, ಇದಿಷ್ಟಕ್ಕೆ ನಾವು ಇಷ್ಟೆಲ್ಲ ಹೋರಾಡ್ತಾ ಇದ್ದೀವ, ಒಂಥರ ನಶ್ವರ ಅನ್ಸ್ಬಿಡುತ್ತೆ ಜೀವನ. ಸೊ ಯಾತಿ ಬೇಕಪ್ಪ ನಾನು ನಂದು ನಾನು ನಂದು ಅಂತ ಓಡಾಡೋದು, ಇದೆಲ್ಲ ಯಾಕೆ ಬೇಕು ಅಂತ ಅನ್ಕೊಂತೀವಿ. ಅಲ್ಲಿ ಸ್ಮಶಾನದಲ್ಲಿ ಬರೋ ಭಾವನೆ ಏನಾದರೂ ಎಲ್ಲರಿಗೂ ಎಲ್ಲರಿಗೂ ಸಾಯೋ ತನಕ ಮೈಂಡಲ್ಲಿ ಇದ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮನುಕುಲ ಅನ್ನೋದೇ ಉದ್ಧಾರ ಆಗೋಗ್ಬಿಡುತ್ತೆ. ನಮ್ಮ ದೇಶನ ಅಷ್ಟೇ, ನಮ್ಮ ಮನುಕುಲ ಅನ್ನೋದಷ್ಟೇ ಉದ್ಧಾರ ಆಗೋಗ್ಬಿಡುತ್ತೆ. ಯಾಕಪ್ಪ ಅಂದರೆ ಆ ಮಣ್ಣು ಮುಗ್ಸೊಂದು ಅದೆಲ್ಲ ಸ್ಮಶಾನ ಮುಗ್ಸೊಂದು ಹೊರಗಡೆ ಬಂದ್ವಿ ಅಂದರೆ ಮತ್ತೆ ನಮ್ಮ ಜಂಜಾಟ ಸ್ಟಾರ್ಟು. ಮತ್ತೆ ಅದೇ ಬೇಕು ಬೇಕು ಬೇಕು, ನನಗೆ ಅದು ಬೇಕು, ನನಗೆ ಇದು ಬೇಕು. ಆಸೆ ಪಡೋದು ತಪ್ಪಲ್ಲ, ದುರಾಸೆ ಪಡೋದು ತಪ್ಪು. ನನ್ನ ಹತ್ರ ಈಗ ಇದೇನಾ, ಖುಷಿಯಾಗಿರೋಣ, ಮುಗೀತು. ನಮಗಿಂತ ಕೆಳಗಿರೋರು ನೋಡಿ ನಾವು ಖುಷಿಯಾಗಿರೋಣ. ಇದನ್ನು ಭಾಳ ದಿವಸದಿಂದ ಹೇಳ್ಬೇಕು ಅನ್ಕೊಂಡಿದ್ದೆ. ಸ್ಮಶಾನದಲ್ಲಿ ಪ್ರತಿಯೊಬ್ಬರಿಗೂ ಬರೋ ಮೈಂಡ್ ಸೆಟ್ಟು ಸಾಯೋ ತನಕ ಅದನ್ನ ಅಳವಡಿಸ್ಕೊಂಡ್ಬಿಟ್ರೆ, ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಜೀವನ ಪಾವನ ಆಗೋಗ್ಬಿಡುತ್ತೆ. ಬೇಕಾದ್ರೆ ಬರೆದು ಕೊಡ್ತೀನಿ. ಸೊ ನಾನು ಮಾತ್ರ ಅಳವಡಿಸ್ಕೊಂಡಿದ್ದೀನಪ್ಪ, ಹೇಳೋದಷ್ಟೇ ಅಲ್ಲ, ಅದನ್ನ ಅಳವಡಿಸ್ಕೊಂಡಿದ್ದೀನಿ, ಸಾಕು, ನೆಮ್ಮದಿ ಆಗಿದ್ದೀನಿ, ಇದ್ದಿದ್ರಲ್ಲೇ ಹ್ಯಾಪಿ. ಹಾಗೆ ಇನ್ನೊಂದು ಹೇಳ, ಭಾಳ ಜನ ಕೇಳ್ತಾರೆ, ಏನು ಬ್ರೋ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇಷ್ಟು ದಿವಸ ಆಯಿತು, ಅಷ್ಟು ದಿವಸ ಆಯಿತು, ನಿಮಗೆ ಇಷ್ಟೇ ಫಾಲೋವರ್ಸ್ ಇದ್ದಾರೆ, ನಿಮಗೆ ಇಷ್ಟೇ ವ್ಯೂಸು, ಹಂಗೆ ಹಿಂಗೆ ಅಂತ. ನಿಜವಾಗ್ಲು ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಸಾವಿರ ಮಾತಾಡಿ, ಸಾವಿರ ಮಾತಾಡಿ ನೀವು, ನಾನು ಯೂಟ್ಯೂಬ್ ಮಾಡ್ತಾ ಇರೋದು ನನ್ನ ಖುಷಿಗೋಸ್ಕರ. ಇದರಲ್ಲಿ ಏನು ದುಡ್ಡು ಮಾಡಬೇಕು, ಅದನ್ನು ಮಾಡಬೇಕು ಅಂತ ನಾನು ಯೂಟ್ಯೂಬಿಗೆ ಬಂದಿರೋದಲ್ಲ. ಒಂದು ಐಡೆಂಟಿ, ಆ ಐಡೆಂಟಿ ನನಗೆ ಆಲ್ರೆಡಿ ಸಿಕ್ಕಿದೆ, ಅದು ಇಡೀ ದಾವಣಗೆರೆಯಲ್ಲಿ ಸಿಕ್ಕಿದೆ ನನಗೆ, ಅದೇ ಖುಷಿ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಸೊ ಎಲ್ಲರೂ ಬಂದಾಗ ಯಾರಾದರೂ ಸಿಕ್ಕಾಗ ಮಾತಾಡಿಸ್ತಾರೆ, ದಾವಣಗೆರೆ ಅಷ್ಟೇ ಅಂತಲ್ಲ, ಸುತ್ತಮುತ್ತ ಎಲ್ಲೇ ಹೋದರೂ ಮಾತಾಡಿಸ್ತಾರೆ, ಅದೇ ಖುಷಿ. ಆ ಐಡೆಂಟಿಟಿ ಸಿಕ್ಕಿದೆ ನನಗೆ, ಸಾಕು, ಹ್ಯಾಪಿಯಾಗಿದ್ದೀನಿ.
ಸೊ ಫ್ರೆಂಡ್ಸ್, ಜಸ್ಟ್ ಇವಾಗ ನಮ್ಮೂರು ಹಿರೇಕೆರೂರು ನಮ್ಮ ದುಗ್ಗಮ್ಮನ ದೇವಸ್ಥಾನ ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಹಂಗೆ ಒಂದು ಇನ್ಸ್ಟಾಗ್ರಾಮ್ ಒಂದು ರೀಲ್ಸ್ ಮಾಡೋಣ ಅಂತೇಳಿ ಜಸ್ಟ್ ಹೋಗೋ ಹೊತ್ನೆ ಹಂಗೆ ನಮ್ಮ ಬ್ರದರ್ ಸಿಕ್ಕರು, ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡು, ಹಿರೇಕೆರೆಯವರು, ಹಿರೇಕೆರೆಯವರೇ, ನಮ್ಮ ಹಿರೇಕೆರೆಯವರೇ, ಬಟ್ ಪ್ರೆಸೆಂಟ್ ಇವಾಗ ಬೆಂಗಳೂರಾಗಿದ್ದಾರೆ. ಬ್ರೋ ನಿಮ್ಮ ಹೆಸರು? ಸುಹಾಸ್. ಸುಹಾಸ್ ಅಂತೇಳಿ.
ಯಾರು ಮಾತಾಡ್ಸೋದು? ನೀನಾ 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 ನೀನು ಯಾರು ಮಾತಾಡ್ಸೋದು? ನೀನಾ? ಏನು ನಿನ್ನ ಹೆಸರು? ಯುಕ್ತ. ಯುಕ್ತ ಅಷ್ಟೇನಾ ಬೇರೆ ಐತಾ ಹೆಸರು? ಯುಕ್ತ ಅಷ್ಟೇ. ವಿಡಿಯೋ ನೋಡ್ತೀಯಾ? ಚೆನ್ನಾಗಿರ್ತಾವ ಇಲ್ಲ? ನಿಜ ಹೇಳ್ಬೇಕಪ್ಪ ನೀನು, ಚೆನ್ನಾಗಿರ್ತಾವ? ಯೂಟ್ಯೂಬ್ ಚಾನಲ್ ಹೆಸರು ಏನು ಹೇಳು?
ನೋಡಿದ್ದೆ. DVG Shashi DVG.
So just ಇವಾಗ ಈ ವಿಡಿಯೋನು ನಾರ್ಮಲಾಗಿ ಕವರ್ ಮಾಡ್ತಾ ಇದ್ದೆ. ದಸರಾಕ್ಕೆ ಪೂಜೆಗೆ ಅಂತ ಅಮ್ಮನ ಕರ್ಕೊಂಬಂದಿದ್ದೆ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ. ಹಾಗೆ ಪೂಜೆ ಕರ್ಕೊಂಬಂದ ಇಬ್ಬರು ಹುಡುಗರು ಬಂದು ಮಾತಾಡ್ಸಿದ್ರು. ಅಭಿ, ನಿನ್ನ ಹೆಸರು ಹೇಳು. ಚಂದನು. ವಿಕ್ರಾಂತು. ಅಪ್ಪಾಜಿ ಅಮ್ಮ ಜೊತೆ ಬಂದಿರಾ? ನೀವು ಅಷ್ಟೇ ಬಂದಿರಾ? ಮನೆ ಇಲ್ಲ, ನೀವು ಇಬ್ಬರೇ ಬಂದಿರಾ? ಸೊ ಬಂದು ಮಾತಾಡ್ಸಿದ್ರು. ವಿಡಿಯೋ ನೋಡ್ತೀರಾ? ಇಷ್ಟಕ್ಕವ ಸುಳ್ಳು ಹೇಳ್ಬಾರ್ದು. ನೀವು ನೋಡ್ತೀರಾ? ಹಂಗೆ ಓದ್ಬೇಕು. ಹಾಂ, ಯೂಟ್ಯೂಬು ನೋಡ್ಬೇಕು. ಟೈಮ್ ಪಾಸ್ ಅಷ್ಟೇ, just for entertainment. First study, ಆಮೇಲೆ entertainment.
DVG
Shashi. Okay, bye bye. Just ಹಂಗೆ ಪಾಸ್ ಆಗ್ತಾಯಿದ್ರು. ನಾ ಜಸ್ಟ್ ಹಿಂಗೆ ಕ್ರಾಸ್ ಆದ್ಮೇಲೆ ಗಾಡಿ ನೋಡಿ ಕಂಡಿಡಿದು ಬಂದರು. ಹಿರಿಕೆರೆ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ನಲ್ಲ. ಸೊ ಪ್ರೆಸೆಂಟ್ ಇವಾಗ ಅವರು ಬೆಂಗಳೂರಲ್ಲಿರೋದು. ಇವಾಗ ಊರಿಗೆ ಬಂದಿದ್ರು ಹಂಗೆ ಜಸ್ಟ್. ಸೊ ಇವತ್ತು ಬೆಂಗಳೂರು ಹೋಗ್ತಾ ಇದಾರಂತೆ. ಜಸ್ಟ್ ಬೆಳಗ್ಗೆನೇ ಸಿಕ್ಕೆ. ಸೊ ಖುಷಿ ಆಯಿತು ಬಂದು ಮಾತಾಡ್ಸಿದ್ರಲ್ಲ, ಅದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ನಮ್ಮೂರವರು ಸುಹಾಸ್ ಅಂತೇಳಿ. Thanks bro ಬಂದು ಮಾತಾಡ್ಸಿದ್ದಕ್ಕೆ.